ಮದುವೆ ಎಂಬುದು ಒಂದು ಪವಿತ್ರ ಬಂಧ. ಮದುವೆ ಎಂದರೆ ಎರಡು ವ್ಯಕ್ತಿಗಳು ಮಾತ್ರವಲ್ಲದೆ ಎರಡು ಕುಟುಂಬಗಳು ಕೂಡುವುದು. ಆದ್ದರಿಂದ ವಿವಾಹ ಸಮಾರಂಭವು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಪ್ರತಿಯೊಂದು ಮದುವೆ ಸಮಾರಂಭದಲ್ಲಿ ಏನಾದರೂ ವಿಶೇಷ ಕಾರಣ ಇರುತ್ತದೆ. ಮಹಿಳೆಯರ ಕೂದಲು ಅಥವಾ ಹಣೆಗೆ ಕುಂಕುಮ ಮತ್ತು ಸಿಂಧೂರವನ್ನು ಹಚ್ಚುವುದು ವಿಶೇಷ ಆಚರಣೆಗಳಲ್ಲಿ ಒಂದಾಗಿದೆ. ಮದುವೆಯ ನಂತರ ಮಹಿಳೆಯರು sindura ಹಚ್ಚುವುದನ್ನು ನಾವು ಕಾಣಬಹುದು. ಆದರೆ ಇದರ ಹಿಂದಿರುವ ನಿಜವಾದ ಧಾರ್ಮಿಕ ಮತ್ತು ವೈಜ್ಞಾನಿಕ ಕಾರಣವೇನು ಗೊತ್ತೇ? ವಿವಾಹಿತ ಮಹಿಳೆಯರು ಹಣೆಯಲ್ಲಿ ಕುಂಕುಮ ಮತ್ತು ಸಿಂಧೂರವನ್ನು ಹಚ್ಚುತ್ತಾರೆ, ಆದರೆ ಇಂದು ನಾವು ಅದರ ಹಿಂದಿನ ಕಾರಣವನ್ನು ತಿಳಿಯಲಿದ್ದೇವೆ. ಹಣೆಗೆ ಕುಂಕುಮವನ್ನು ಹಚ್ಚುವುದರಿಂದ ಅದೃಷ್ಟ ದೊರೆಯುತ್ತದೆ, ಇದರ ದೊಡ್ಡ ಪುರಾವೆಯಾಗಿದೆ. ಭಾರತದಲ್ಲಿ ಕುಂಕು ಅಥವಾ ವರ್ಮಿಲಿಯನ್ ಅನ್ನು ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಮಹಿಳೆಯರು ಮದುವೆಯ ನಂತರ ಸಿಂಧೂರವನ್ನು ಹಚ್ಚುತ್ತಾರೆ. ಸಿಂಧೂರವನ್ನು ಹಚ್ಚೋದು ಸಂಪ್ರದಾಯವು ಹಿಂದೂ ಧರ್ಮದಲ್ಲಿ ಬಹಳ ಹಳೆಯದು. ಮಹಾಭಾರತ ಮತ್ತು ರಾಮಾಯಣದಲ್ಲೂ ಇದರ ಉಲ್ಲೇಖವಿದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ತಾಯಿ ಸೀತೆ ಕೂಡ ಸಿಂಧೂರವನ್ನು ಹಚ್ಚುತ್ತಾ ಇದ್ದರು. ಮಹಾಭಾರತ ಮಹಾಕಾವ್ಯದಲ್ಲಿ ಸಿಂಧೂರವನ್ನು ಉಲ್ಲೇಖಿಸಲಾಗಿದೆ. ಒಂದು ದಿನ ಸೀತಾಮಾತೆ ಮುಖಾಲಂಕಾರ ಮಾಡುವಾಗ ತನ್ನ ಬಾಂಗೆಗೆ ಸಿಂಧೂರವನ್ನು ತುಂಬಿಸುತ್ತಾ ಇದ್ದರು. ಅಲ್ಲಿ ನಿಂತಿದ್ದ ಹನುಮಂತ ಕೇಳುತ್ತಾರೆ, ತಾಯಿ, ಬಾಂಗೆಗೆ ಸಿಂಧೂರವನ್ನು ಏಕೆ ಹಾಕುತ್ತಿದ್ದೀರಿ? ಆಗ ಸೀತೆ ಹನುಮಂತನಿಗೆ, ಇದು ನನ್ನ ಮತ್ತು ಶ್ರೀರಾಮನ ನಡುವಿನ ಸಂಬಂಧವನ್ನು ಬಲಪಡಿಸುತ್ತದೆ ಮತ್ತು ಶ್ರೀರಾಮನು ದೀರ್ಘಾಯುಷ್ಯನಾಗುತ್ತಾರೆ ಎಂದು ಹೇಳಿದರು. ಇದನ್ನು ಕೇಳಿದ ಹನುಮಂತನು ಶ್ರೀರಾಮನಿಗೆ ಒಂದು ಚಿಟಿಕೆ ಸಿಂಪಡಣೆ ದೀರ್ಘಾಯುಷ್ಯವನ್ನು ನೀಡಿದರೆ ಅವರ ದೇಹಕ್ಕೆ ಸಿಂಧೂರವನ್ನು ಹಚ್ಚುವುದರಿಂದ ಅವರು ಅಮರನಾಗುತ್ತಾನೆ ಎಂದು ಭಾವಿಸಿದರು ಮತ್ತು ಹನುಮಂತ ಅವರ ದೇಹಕ್ಕೆ ಸಿಂಧೂರವನ್ನು ಲೇಪಿಸಿದರು. ಈ ಉಲ್ಲೇಖವು ರಾಮಾಯಣ ಕಾಲದಲ್ಲೂ ಸಿಂಧೂರವನ್ನು ಅನ್ವಯಿಸುವ ಸಂಪ್ರದಾಯವು ಅಸ್ತಿತ್ವದಲ್ಲಿದೆ ಎಂದು ಸಾಬೀತುಪಡಿಸುತ್ತದೆ. ವೈಜ್ಞಾನಿಕ ದೃಷ್ಟಿಕೋನದಿಂದ ಮಹಿಳೆಯರು ಸಿಂಧೂರವನ್ನು ಅನ್ವಯಿಸುವುದು ದೇಹಕ್ಕೆ ಸಂಬಂಧಿಸಿದೆ. ವರ್ಮಿಲಿಯನ್ ಮರ್ಕ್ಯುರಿ ಲೋಹವನ್ನು ಹೊಂದಿದೆ. ಇದು ಬ್ರಹ್ಮರಂಧ್ರ ಗ್ರಂಥಿಗೆ ಅತ್ಯಂತ ಪರಿಣಾಮಕಾರಿ ಲೋಹವೆಂದು ಪರಿಗಣಿಸಲಾಗಿದೆ. ಇದರಿಂದ ಮಹಿಳೆಯರ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಸಿಂಧೂರವನ್ನು ಹಚ್ಚುವುದರಿಂದ ದೇಹದ ರಕ್ತದೊತ್ತಡವು ನಿಯಂತ್ರಣದಲ್ಲಿರುತ್ತದೆ. ಹಳ್ಳಿಗಳಲ್ಲಿ ಮಹಿಳೆಯರ ಪೀರಿಯಡ್ಸ್ ಸಮಯದಲ್ಲಿ ಈ ಕುಂಕುಮವನ್ನು ಹಚ್ಚಬೇಕೆಂದು ಹೇಳುತ್ತಾರೆ. ಯಾಕೆಂದರೆ ಆ ಸಮಯದಲ್ಲಿ ಶಕ್ತಿಹೀನರಾಗಿರುತ್ತಾರೆ. ಕುಂಕುಮವನ್ನು ಹಚ್ಚುವುದರಿಂದ ಈ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಗಳಿಂದ ಆದಷ್ಟು ದೂರಿರಬಹುದು ಎಂದು ಹೇಳಲಾಗುತ್ತದೆ. ವಿವಾಹಕ್ಕೂ ಮೊದಲು ಮುಕ್ತವಾಗಿದ್ದ ಹುಡುಗಿಯು ಮದುವೆಯಾದ ತಕ್ಷಣ ಜವಾಬ್ದಾರಿಯುತ ಪತ್ನಿಯಾಗಿ ಪತಿಯ ಕುಟುಂಬ ಸದಸ್ಯಳಾಗಿ ಬದಲಾಗುತ್ತಾಳೆ. ಈ ಸಮಯದಲ್ಲಿ ಅನೇಕ ಒತ್ತಡವನ್ನು ಎದುರಿಸಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಮೆದುಳನ್ನು ಶಾಂತಗೊಳಿಸಲು ಪಾದರಸವು ಸಹಾಯಕವಾಗುತ್ತದೆ. ಮನಸ್ಸನ್ನು ಶಾಂತಗೊಳಿಸುವ ಔಷಧಿಯಾಗಿ ಕಾರ್ಯನಿರ್ವಹಿಸುತ್ತದೆ.
kumkuma ಹಾಗೂ ಸಿಂಧೂರವು ಸಾಮಾಜಿಕವಾಗಿಯೂ ಹಾಗೂ ಧಾರ್ಮಿಕವಾಗಿಯೂ ಮಹತ್ವವನ್ನು ಪಡೆದಿದೆ. ಉತ್ತರ ಭಾರತದಲ್ಲಿ ನವರಾತ್ರಿ ಮತ್ತು ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಪತಿ ಹೆಂಡತಿಯ ಹಣೆಯ ಮೇಲೆ ಸಿಂಧೂರವನ್ನು ಹಚ್ಚುವ ಪದ್ಧತಿ ಇದೆ. ಇದಲ್ಲದೆ ಶಕ್ತಿದೇವತೆ ಲಕ್ಷ್ಮಿ ಹಾಗೂ ವಿಷ್ಣು ದೇವಾಲಯಗಳಲ್ಲಿ ಸಿಂಧೂರ ಅಥವಾ ಕುಂಕುಮವನ್ನು ಅರ್ಪಿಸಲಾಗುತ್ತದೆ. ಮದುವೆ ಎಂಬುದು.